ಮಾನ್ಯ ಸಚಿವರು ಏನಂತಂದ್ರೆ ಆ, ಮೂರಕ್ಕ ಉತ್ತರ ಕೊಟ್ಟಾರ ಅವರು. ಏನಂತಂದ್ರೆ ಆ, ಅಕ್ರಮ ಮರಳಿಂದು ಮತ್ತೆ ಮಟ್ಕದ್ದು ಮತ್ತೆ ಇಸ್ಪೀಟ್ದು ಕಳ್ಳತನದ್ದು ನಾನು ಕೇಳಿದ್ದೆ. ಕಳ್ಳತನದ್ದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ. ನಮ್ಮಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕಳ್ಳತನ ಆಗಂತ ಪ್ರಕರಣಗಳು ಆ, ಪೇಪರ್ದಲ್ಲಿ ಕೂಡ ಬಂದದ, ನಮ್ ಗಮನಕ್ಕೆ ಬಂದದ ಸಭಾಧ್ಯಕ್ಷರೇ.
Okay.
ಆದ್ರೆ ಹಾಸ್ಪಿಟ್ಲಲ್ಲಿ ಆಡಗ್ಲನೆ ಒಂದು ಡಯಾಲಿಸಿಸ್ ಮಿಷನ್ ಹೊತ್ಕೊಂಡು ಹೋದ್ರು. ಇವತ್ತಿಗೆ ಅದೇನಾಗ್ಯದ ಗೊತ್ತಿಲ್ಲ. ಟ್ರ್ಯಾಕ್ಟರ್ಗಳು ಕಳ್ತನ ಆಗ್ಯಾವ, ಬೈಕ್ಗಳು ಕಳ್ತನ ಆಗ್ಯಾವ, ಜನರು ದುಡ್ಡು ಕಳ್ತನ ಆಗ್ಯಾವ, ಎಲ್ಲ ಸಾಕಷ್ಟು ಕಳ್ತನ ಆಗಿದ್ದು ಪ್ರಕರಣಗಳು ಅದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ ಸಭಾಧ್ಯಕ್ಷರೇ. ಇನ್ನೊಂದು ಸಭಾಧ್ಯಕ್ಷರೇ, ಮರಳಿಂದು ಅಕ್ರಮ ಗಣಿಗಾರಿಕೆ ಬಗ್ಗೆ ನಾನು ಆ, ಬಹಳ ನೋವಿನಿಂದ ಮಾತಾಡ್ತೀನಿ. ನಾನು ಶಾಸಕಳಾದ್ಮೇಲೆ ಆ, ನನ್ನ ಕ್ಷೇತ್ರದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕಂತೇಳಿ ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡ್ತಾ ಬಂದಿನಿ. ಆದ್ರೆ ಇವತ್ತಿಗೂ ಕೂಡ ಅದಕ್ಕ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಬಹಳ ಸರಳವಾಗಿ ಆ, ನನಗ ಒಂದು ಒಂದು ಪೇಜಿನಲ್ಲಿ ಮಾನ್ಯ ಸಚಿವರು ಪೊಲೀಸ್ ಅಧಿಕಾರಿಗಳು ಕೊಟ್ಟಂತ ಒಂದು ಮಾಹಿತಿಯನ್ನು ಕೊಟ್ಟಾರ. ಇದು ಸತ್ಯಕ್ಕೆ ಬಹಳ ದೂರವಾದಂತದ್ದು ಸಭಾಧ್ಯಕ್ಷರೇ. ಆ, ಸಾಕಷ್ಟು ಪ್ರಕರಣಗಳೀಗ ಮರಳಿಂದು ನಾವು ಅಲ್ಲಿ ನಮ್ಮ ಕೃಷ್ಣಾ ನದಿಯಲ್ಲಿ ಸಾಕಷ್ಟು ಮರಳು ಆ ಟಿಪ್ಪರ್ಗಳು ಮತ್ತೆ ಆ, ಇದೇನಂತಾರ ಜೆಸಿಬಿಗಳು ತುಂಬ್ತಾವ ರಾತ್ರಿ ಎಲ್ಲ. ಈಗ ಜನರ ಕಡೆಯಿಂದ ಫೋನ್ಗಳು ಬರ್ತಾವ ನನಗ, ಏನಂತಂದ್ರೆ ಆ, ರೈತರು ಬೆಳೆದಂತ ಬೆಳೆಗೆ ಧೂಳು ತುಂಬಿ ನಮ್ದೆಲ್ಲ ಹತ್ತಿ ಬೆಳಿತಾರ, ಮೆಣಸಿನಕಾಯಿ ಬೆಳಿತಾರ, ಅದಕ್ಕೆಲ್ಲ ಧೂಳು ಮುಚ್ಚತದ ಅಂತೇಳಿ ಒಂದ್ ಕಡೆ ಫೋನ್ ಮಾಡಿದ್ರೆ, ಮಹಿಳೆಯರು ರಾತ್ರಿ ಆದ್ರೆ ನಾವು ಬಹಿರ್ದೇಶಕ್ಕೆ ಹೋಗ್ಬೇಕು, ಓಡಾಡ್ಬೇಕಂದ್ರೆ ನಮ್ಗೆ ಆಗ್ತಾ ಇಲ್ಲಮ್ಮ, ಇದೇನು ಕಷ್ಟ ಅಂತ ಫೋನ್ ಮಾಡಿದಾಗ, ನಾನು ಸಂಬಂಧಪಟ್ಟ ಇಲಾಖೆಗೆ ಫೋನ್ ಮಾಡಿದಾಗ ಅದನ್ನ ಯಾವುದೇ ಆ, ಆ, ಕ್ರಮ ತಗೊಂಡಿಲ್ಲ ಸಭಾಧ್ಯಕ್ಷರೇ. ಈ ಇಂಥವೆಲ್ಲ ಪ್ರಕರಣಗಳು ನಡೀತೇವ. ಮತ್ತೆ ಮಟಕ ಕೂಡ ನಡೀತದೆ ಸಭಾಧ್ಯಕ್ಷರೇ. ಅಲ್ಲಿ ಅವರು ನಾವು ಈ ಒಂದ್ ಏನು ಆ ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ, ಒಂದೇ ನಿಮಿಷ ಸಭಾಧ್ಯಕ್ಷರೇ, ಈ ತರ ನಾವು ಆ, ಕಡಿವಾಣ ಹಾಕಿವಿ ಅಂತ ಹೇಳ್ತಾರ.
Okay.
ಮತ್ತೆ ಸಿಸಿಐ ಅವರು ನೇತೃತ್ವದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರನ್ನ ನೇಮಕ ಮಾಡಿ ವಿಶೇಷ ತಂಡವನ್ನು ನಾವು ರಚನೆ ಮಾಡಿವಿ ಅಂತ ಹೇಳ್ತಿದಾರ. ನಿಜವಾಗ್ಲೂ ಅಲ್ಲಿ ಯಾವ ತಂಡಗಳು ರಚನೆ ಆಗ್ಯಾವಷ್ಟೇ, ಯಾವ ತಂಡಗಳು ಹೋಗಿ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅವರು ಈಗೇನ್ ಆ ತಂಡದಲ್ಲಿ ಇರೋರು ಹೋಗಿ ಒಂದು ಫೋಟೋ ತೆಕ್ಕೊಂಡ್ ಬರ್ತಾರೆ. ಚೆಕ್ ಪೋಸ್ಟ್ ನಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ ಸಭಾಧ್ಯಕ್ಷರೇ. ನಾನೋಗಿ ನೋಡಿದಾಗ ಅಲ್ಲಿ ಒಂದು ಇದೇನದ ಒಂದು ದಾಖಲೆ ಇಲ್ಲ, ಒಂದು ರಿಜಿಸ್ಟರ್ ಇಲ್ಲ, ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ. ಎಷ್ಟೆಲ್ಲ ಪ್ರಕರಣಗಳು ನಡೀತೇವೆ. ಇದರಿಂದ ಸಾಕಷ್ಟು ಸಾವು ನೋವುಗಳಾಗಿವೆ ಸಭಾಧ್ಯಕ್ಷರೇ. ಮೊನ್ನೆ ನಾನು ಮೊನ್ನೆ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಒಂದು ಮನವಿ ಕೊಟ್ಟೆ ನಾನು. ಇಬ್ಬರು ಆ, ಆ, ಮ್- ತಂದೆ ತಾಯಿ ಗಾಡಿ ಮೇಲೆ ಬರೋ ಎರಡು ಚಿಕ್ಕ ಮಕ್ಕಳನ್ನ ಬಿಟ್ಟು ಅವರು ಪ್ರಾಣ ಕಳ್ಕೊಂಡ್ರು. ಅದನ್ನ ನನಗ ಬಹಳ ನೋವು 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 ತರ್ತದ ಸಭಾಧ್ಯಕ್ಷರು. ಇದು ಎಲ್ಲ ಎದಕ್ಕಾಗ್ತದಂದ್ರೆ ಅಕ್ರಮ ಮರಳು ಅಲ್ಲಿ ಆ, ಹೋಗೋದ್ರಿಂದ ಇಂಥವೆಲ್ಲ ಕಡಿವಾಣನೇ ಇಲ್ಲ. ನಾವು ಅಲ್ಲಿ ಓಡಾಡಂತ ಪರಿಸ್ಥಿತಿ ಇಲ್ಲ. ನಾನ್ ನೈಟ್ ಏನಾದ್ರೂ ಕಾರ್ಯಕ್ರಮಗಳಿಗೆ ಏನಾದ್ರೂ ಹಳ್ಳಿಯಲ್ಲಿ ನಾನು ಸೋಷಿಯಲ್ ಆಗಿ ಅಡ್ಡಾಡ ಇಂತಕ್ಕೆ ನಾನು ಬರೇ ನಾನು ಯಾವ್ದನ್ನೊಂದು ಟೀ ಪ್ಯಾಕ್ಕೊಂಡು ನಾನು ಯಾವತ್ತೂ ಹೋಗೋದಿಲ್ಲ.
ಏನನ್ನ ಕಾರ್ಯಕ್ರಮ ಅದ, ಯಾರಿಗ ಆರಾಮಿಲ್ಲ ಮಾತಾಡ್ಸ್ಬೇಕು, ದೇವಸ್ಥಾನ.
ಆಯ್ತು.
ಸಭಾಧ್ಯಕ್ಷರೇ, ಇಷ್ಟೆಲ್ಲ ನಾನು ಹೋದ್ರೆ ಅಲ್ಲಿ ಹತ್ತಾರು ಗಾಡಿಗಳು ನನ್ನ ಬೆಂಬಲ ಬೆನ್ನತ್ತಾವ. ಎದಕ್ಕಪ್ಪ ನೀವು ಬರ್ತೀರಂತೆ, ಮನಿತನ್ ಬಂದು ನನಗೆ ಬೆದರಿಕೆ ಹಾಕ್ತಾರ, ನಿಮ್ಮನ್ನ ಕಾಯಕ್ ಬರ್ತೀವಿ ನಾವು ಅಂತ ಹೇಳ್ತಾರ. ಸಭಾಧ್ಯಕ್ಷರೇ, ನಾನೊಬ್ಬ ಮಹಿಳೆ ಶಾಸಕಳು, ಈ ತರ ನನ್ನಲ್ಲಿ ಘಟನೆ ನಡೆದ್ರೆ ಸರ್ಕಾರ ಯಾವ ರೀತಿ ಕ್ರಮ ತಗಂತದ ಅನ್ನೋದು ತಾವು ತಮ್ಮ ಮುಖಾಂತರ ಇವತ್ತು ಕಡಿವಾಣ ಹಾಕ್ಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮಲ್ಲಿ ಕೂಡ ಸಾಕಷ್ಟು ಮರಳಿನ ಅವಶ್ಯಕತೆ ಅದ. ಅದನ್ನ ಟೆಂಡರ್ ಮಾಡ್ಯಾರ, ಆದ್ರೆ ಅದನ್ನ ಓಪನ್ ಮಾಡಿಲ್ಲ. ಇದ್ರ ಉದ್ದೇಶ ಏನಂತಂದ್ರೆ, ಅಕ್ರಮವಾಗಿ ಇದರಿಂದ ದೊಡ್ಡ ಕೈಗಳದಾವ ಸಭಾಧ್ಯಕ್ಷರೇ, ಅಕ್ರಮವಾಗಿ ಹೋಗ್ಬೇಕು, ಅದಕ್ಕೆಲ್ಲ ಲಾಭ ಮಾಡ್ಕೋಬೇಕು. ಸರ್ಕಾರದ ಸರ್ಕಾರಕ್ಕೆ ರಾಜಧನ ಇಲ್ಲ, ಇನ್ನೊಂದಿಲ್ಲ. ನಮ್ಮಲ್ಲಿ ರೋಡ್ ಹಾಳಾಗ್ಯಾವ. ಅದ್ರಲ್ಲಿಂದ ಏನಾಗ್ಯದ ಅಂತಂದ್ರೆ, ಒಂದು ಬಸ್ ಉರುಳಿ ಬಿದ್ದು ಒಬ್ಬ ಡ್ರೈ ಕಾಂಟ್ರಾಕ್ಟರ್ ಸತ್ರು, ಮತ್ತೆ ಸಾಕಷ್ಟು ಮಕ್ಕಳಿಗೆಲ್ಲ ಕೈಕಾಲು ಮುರಿದು, ಇವೆಲ್ಲ ಸಾವು ನೋವುಗಳು ನನ್ನ ಕ್ಷೇತ್ರದಲ್ಲಿ ಆಗಿರೋದ್ರಿಂದ ದಯಮಾಡಿ ಇದಕ್ಕ ಕಡಿವಾಣ ಹಾಕ್ಬೇಕು. ಮಾನ್ಯ ಸಚಿವರು ಕೊಟ್ಟಂತ ಉತ್ತರ ನಿಜವಾಗ್ಲೂ ನನಗೆ ಸಮಾಧಾನ ಇಲ್ಲ. ಯಾಕಂದ್ರೆ ಅವ್ರ ಮನೇಲಿ ಹೋಗಿ ಕುಂತ್ಕೊಂಡು ಅವ್ರ ಕಾಯಿ ಕಾಲ್ ಮುಗ್ದು ಹೇಳಿ ಬಂದೀನಿ, ಸರ್ ದಯಮಾಡಿ ನಾನೊಬ್ಬ ಸಾಮಾನ್ಯ ಮಹಿಳೆ, ನಾನು ತಾಲೂಕೆಲ್ಲ ನಾನು ಹಿಂದುಳಿದ ತಾಲೂಕಾದ ನನ್ನಂತ ಬಡವಳನ್ನ ಆರಿಸ್ಯಾರಂದ್ರೆ ನ್ಯಾಯ ಕೊಡ್ರಿ ಅಂತೇಳಿ. ಅಲ್ಲಿ ಏನಂತ ಎತ್ತಿ ಕಟ್ತಾರಂದ್ರೆ, ಏ ನಾವೇನ್ ಮಾಡೋದ್ರಿ, ಅಲ್ಲಿ ಎಮ್ ಎಲ್ ಎ ಬಂದ್ ಮಾಡ್ಯಾರ ಅಂತೇಳಿ ಮನೆಗೆ ಜಗಳಕ್ ಕಳಿಸ್ತಾರ. ಇದನ್ನ ನಾನು ಹೆಂಗೆ ಫೇಸ್ ಮಾಡ್ಲಿ, ನಾನೊಬ್ಬ ಮಹಿಳೆ?
ಹೋಗ್ ಸುರೇಶ್.
ದಯಮಾಡಿ ಸರ್ ಇದ್ರ ಬಗ್ಗೆ ತಾವು
ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಅಧ್ಯಕ್ಷ, ಏನಾಗಿದೆ, ಜನಪ್ರತಿನಿಧಿಗಳಿಗೆ ರಕ್ಷಣೆ ಇಲ್ಲ ಅನ್ನೋ ರೀತಿಗೆ ಬಂದಿದ್ದೇವೆ.
ಕೂತ್ಕೊಳ್ಳಿ, ಕಾರಣ ಕೂತ್ಕೊಳ್ಳಿ.
ದಯಮಾಡಿ ಗೃಹ ಸಚಿವರು ನಾನು ಒತ್ತಾಯ ಮಾಡ್ತೀವಿ ತಮ್ಮ ಮುಖಾಂತರ, ಇದೆಲ್ಲ ಒಂಚೂರು ಕಡಿವಾಣ, ಏನು ಅಕ್ರಮ ಮರಳು ದಂಧೆ ಇರ್ಬೋದು, ಇವೆಲ್ಲ ಕಡಿವಾಣ ಆಗದಿದ್ರೆ ಅಂತ ಅವ್ರ ಮನೆ ಮುಂದೆ ವಿಡಿಯೋ ಎಲ್ಲ ನೋಡಿದ್ವಿ ಅಧ್ಯಕ್ಷೆ.
ಆಯ್ತು.
ತುಂಬಾ ಜನ ಅಲ್ಲಿ ಹೋಗಿ ಅವ್ರ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥದ್ದು, ಒಬ್ರು ಮಹಿಳಾ ಸದಸ್ಯರ ಮೇಲೆ ಮನೆಗೆ ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ ಖಂಡಿತ ಗೃಹ ಸಚಿವರು ಇದಕ್ಕೆ ಉದಾಸೀನ ಮಾಡ್ದಂಗೆ ದಯಮಾಡಿ ಇವಕ್ಕೆ ಇಂಥವಕ್ಕೆಲ್ಲ ಕಡಿವಾಣ ಹಾಕಿದ್ರೆ ರಾಜ್ಯ ಒಂದು ಒಂದು ಒಳ್ಳೆ ರೀತಿಯಲ್ಲಿ ಹೋಗಕ್ ಸಾಧ್ಯ.
ಮನೆ ಮಂತ್ರಿಗಳು.
ಜನಪ್ರತಿನಿಧಿಗಳಿಗೆ ನಮಗೆ ರಕ್ಷಣೆ ಇಲ್ಲ ಅಂದ್ರೆ ಮತ್ತೆ ಹೇಗೆ ಅನ್ನೋದು ಪ್ರಶ್ನೆ.